ಈ ವ್ಯಕ್ತಿ ನಿಮ್ಮ ಬಗ್ಗೆ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ. ತುಂಬ ಎಚ್ಚರಿಕೆಯಿಂದ ಕೇಳಿಸ್ಕೊಳ್ಳಿ. ಯಾಕಂದ್ರೆ ಇವಾಗ ನಾನು ಹೇಳೋಕೆ ಹೊರಟಿರೋದು ಯಾರೋ ಒಬ್ಬರ ಮನಸ್ಸಲ್ಲಿ ಮೌನವಾಗಿ, ರಹಸ್ಯವಾಗಿ ಮತ್ತೆ ಆಳವಾಗಿ ಈ ಕ್ಷಣದಲ್ಲಿ ನಡೀತಾ ಇರ್ಬೋದು. ಮತ್ತೆ ಅದು ನಿಮಗೆ ಗೊತ್ತಿರೋದಿಲ್ಲ. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋ ಯಾರೋ ಒಬ್ರು ಹೊರಗಡೆ ಇದ್ದಾರೆ. ಕನೆಕ್ಷನ್ ಕಟ್ ಆಗಿದೆ, ದೂರ ಆಗಿದ್ದೀವಿ, ಕನ್ಫ್ಯೂಸ್ಡ್ ಆಗಿದ್ದೀವಿ, ಅಥವಾ ಅವ್ರ ಜೊತೆ ಇರೋ ಸಂಬಂಧ ಎಲ್ಲಿದೆ ಅನ್ನೋದ್ರ ಬಗ್ಗೆ ನಾನು ಅನ್ಶೂರ್ ಆಗಿದ್ದೀನಿ ಅನ್ನೋ ರೀತಿ ಭಾವಿಸ್ಬೋದು. ಆದರೆ ನೀವು ತಿಳ್ಕೋಬೇಕಾಗಿರೋದು ಇದನ್ನೇ. ಈ ವ್ಯಕ್ತಿ ನಿಮ್ಮ ಜೀವನದ ಪ್ರಮುಖ ಭಾವನಾತ್ಮಕ ಹಾದಿಯಲ್ಲಿ ನಿಂತಿದ್ದಾರೆ. ಮತ್ತೆ ಅವರು ತೆಗೆದುಕೊಳ್ಳಲಿರೋ ನಿರ್ಧಾರ ಬೇರೆ ಯಾವುದ್ರ ಬಗ್ಗೆನೂ ಅಲ್ಲ, ನಿಮ್ಮ ಬಗ್ಗೆ. ನಿಮ್ಮ ಹೆಸರಲ್ಲ, ನಿಮ್ಮ ಕನೆಕ್ಷನ್ ಅಲ್ಲ, ನಿಮ್ಮ ಪ್ರೊಫೈಲ್ ಪಿಕ್ಚರ್ ಅಲ್ಲ, ನಿಮ್ಮ ನೆನಪುಗಳಲ್ಲ, ನಿಮ್ಮ ಮಾತುಗಳಲ್ಲ. ಆದರೆ ನೀವು ಒಬ್ಬ ಆತ್ಮವಾಗಿ, ಮನುಷ್ಯನಾಗಿ, ಅರ್ಥ ಮತ್ತೆ ಪ್ರಭಾವದ ಜೊತೆ ಅವರ ಜೀವನಕ್ಕೆ ಎಂಟ್ರಿಯಾದ ವ್ಯಕ್ತಿಗೋಸ್ಕರ ಅವರು ಏನೋ ಒಂದನ್ನ ತುಂಬ ಆಳವಾಗಿ ಮೌಲ್ಯಮಾಪನ ಮಾಡ್ತಿದ್ದಾರೆ. ನಾನು ಮುಂದೆ ಹೆಜ್ಜೆ ಇಡಬೇಕಾ ಅಥವಾ ದೂರ ಸರಿಬೇಕಾ? ನಾನು ಅವ್ರನ್ನ ಚೂಸ್ ಮಾಡಬೇಕಾ ಅಥವಾ ನನ್ನ ಭಯಗಳನ್ನು ಚೂಸ್ ಮಾಡಬೇಕಾ? ನಾನು ಅವರನ್ನ ಹಿಡ್ದಿಟ್ಕೋಬೇಕಾ ಅಥವಾ ಬಿಟ್ಕೊಡ್ಬೇಕಾ ಅಂತ. ಮತ್ತೆ ಇಲ್ಲಿ ಕೇಳಿ, ಈ ನಿರ್ಧಾರ ಸಿಂಪಲ್ ಅಲ್ಲ, ಈಸಿನೂ ಅಲ್ಲ. ಅವರದನ್ನ ಆತುರ ಪಡೋ, ನಿರ್ಲಕ್ಷ್ಯ ಮಾಡೋ ಅಥವಾ ನಟನೆ ಮಾಡೋ ವಿಷಯ ಅಲ್ಲ. ಯಾಕಂದ್ರೆ ನೀವು ಮತ್ತೊಂದು ಅಧ್ಯಾಯ ಅಲ್ಲ, ನೀವೇ ಒಂದು ಅಧ್ಯಾಯ. ಅವರದನ್ನ ಈಸಿಯಾಗಿ ಕ್ಲೋಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. Part 1, the silent battle inside them. ಈ ಕ್ಷಣಕ್ಕೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಎಷ್ಟು ಆಳವಾಗಿ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ನಿಮ್ಮ ಹತ್ರ ಹೇಳ್ಕೊಳ್ದೇ ಇರ್ಬೋದು. ಬಹುಶಃ ಅವರು ನಗ್ನಗ್ತಾ ಇರ್ಬೋದು, ನಾರ್ಮಲ್ ಆಗಿರೋ ರೀತಿ ಆ್ಯಕ್ಟಿಂಗ್ ಮಾಡ್ತಿರ್ಬೋದು, ಕ್ಯಾಶುಯಲ್ ಆಗಿ ಬಿಹೇವ್ ಮಾಡ್ತಿರ್ಬೋದು. ಆದರೆ ಒಳಗಡೆ ಅವರ ಮನಸ್ಸಿನ ತುಂಬ ಬರೀ ಪ್ರಶ್ನೆಗಳೇ ತುಂಬಿದಾವೆ, ತುಂಬ ಭಾರವಾದ ಪ್ರಶ್ನೆಗಳು. ಅವರು ಚರ್ಚೆ ಮಾಡ್ತಿದ್ದಾರೆ, ಈ ನನ್ನ ಆಯ್ಕೆ ನನ್ನ ಇಡೀ ಭವಿಷ್ಯವನ್ನ ಬದಲಾಯಿಸುತ್ತಾ? ನಾನವರನ್ನ ಶಾಶ್ವತವಾಗಿ ಕಳ್ಕೊಂಡ್ರೆ ಏನು ಮಾಡಲಿ? ನಾನವರಿಗೆ ಸಾಕಾಗದೇ ಇದ್ರೆ ಏನು ಮಾಡಲಿ? ನಾನು ಡೆಸ್ಟಿನಿ ಬದಲು ಕಂಫರ್ಟ್ನ ಆಯ್ಕೆ ಮಾಡ್ಕೊಂಡ್ರೆ ಏನಾಗುತ್ತೆ? ಅಥವಾ ನಾನೇ ಅತಿಯಾಗಿ ಯೋಚನೆ ಮಾಡಿಕೊಂಡು ಕೊನೆಗೆ ಎಲ್ಲದಕ್ಕೂ ರಿಗ್ರೆಟ್ ಆಗೋ ರೀತಿ ಆದರೆ ಏನಾಗುತ್ತೆ ಅಂತ. ನೀವು ಅನ್ಕೊಂಡಿರ್ತೀರಾ ಅವರು ನನ್ನ ಬಗ್ಗೆ ಕೇರ್ ಮಾಡ್ತಿಲ್ಲ ಅಂತ, ನೀವು ಅನ್ಕೊಂಡಿರ್ತೀರಾ ಅವರು ನನ್ನ ಮರ್ತೋಗ್ಬಿಟ್ಟಿದ್ದಾರೆ ಅಂತ, ನೀವು ಅನ್ಕೊಂಡಿರ್ತೀರಾ ನಾನು ಇಲ್ಲದೇ ಇದ್ದರೂ ಅವ್ರು ತುಂಬ ಚೆನ್ನಾಗೇ ಇದ್ದಾರೆ ಅಂತ. ಆದರೆ ಸತ್ಯ ಏನು ಗೊತ್ತಾ?
ಕೆಲವರು ಭಾವನೆಗಳನ್ನ ತೋರಿಸ್ಕೊಳ್ಳೋದಿಲ್ಲ, ಯಾಕಂದ್ರೆ ಅವರು ಕಂಟ್ರೋಲ್ನ ಕಳ್ಕೊಳ್ಳೋ ಭಯದಲ್ಲಿರ್ತಾರೆ. ಕೆಲವರು ಪ್ರೀತಿನ ವ್ಯಕ್ತಪಡಿಸೋದಿಲ್ಲ, ಯಾಕಂದ್ರೆ ಪ್ರೀತಿನ ಹೇಗೆ ವ್ಯಕ್ತಪಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಇನ್ನೂ ಕೆಲವರು ನಾನೇ ಅವರಿಗೆ ಯೋಗ್ಯವಾದ ವ್ಯಕ್ತಿ ಅಲ್ಲ ಅನ್ನೋ ರೀತಿ ಭಾವಿಸೋದ್ರಿಂದ ಅವರು ನಿಮ್ಮನ್ನ ಬೆನ್ನಟ್ಟಲ್ಲ. ಮತ್ತೆ ಕೆಲವರು ಈ ಪ್ರೀತಿನೂ ಕೂಡ ಮತ್ತೊಂದು ನೋವಾಗುತ್ತೇನೋ ಅಂತ ಭಾವಿಸಿ ಹಿಂಜರಿತಾರೆ. ಈ ವ್ಯಕ್ತಿ ತನ್ನ ಹೃದಯ ಮತ್ತೆ ಮನಸ್ಸಿನ ನಡುವೆ ಮೌನವಾಗಿ ಹೋರಾಡ್ತಿದ್ದಾರೆ. ಮತ್ತೆ ಅವರ ಹೃದಯ ಪಿಸ್ಗುಡ್ತಾ ಇರುತ್ತೆ, ಆ ವ್ಯಕ್ತಿ ತುಂಬ ಸ್ಪೆಷಲ್, ನೀನು ಅವ್ರ ಜೊತೆ ಸುರಕ್ಷಿತವಾಗಿರ್ತೀಯ, ಅವರನ್ನ ಹೋಗೋಕೆ ಬಿಡಬೇಡ ಅಂತ. ಆದರೆ ಅವರ ಮೈಂಡ್ ಹೇಳುತ್ತೆ, ನೀನು ಮತ್ತೆ ಬ್ರೇಕ್ ಆದರೆ ಏನು ಮಾಡ್ತೀಯ, ನಿನ್ನ ಆಯ್ಕೆ ಮತ್ತೆ ತಪ್ಪಾದರೆ ಏನು ಮಾಡ್ತೀಯ, ನೀನು ಅವರಿಗೆ ಸಾಕಾಗದೇ ಇದ್ರೆ ಏನು ಮಾಡ್ತೀಯ ಅಂತ. ಆದ್ರಿಂದ ಅವರು ಹೀಲಿಂಗ್ ಮತ್ತೆ ಹೋಪ್ನ ನಡುವೆ, ಭಯ ಮತ್ತೆ ಭವಿಷ್ಯದ ನಡುವೆ ಸಿಕ್ಕಾಕೊಂಡಿದ್ದಾರೆ. Part 2, why your connection is not easy to ignore. ಅವರು ನಿಮ್ಮನ್ನ ಮರೆಯೋಕ್ಕಾಗದೇ ಇರೋದಕ್ಕೆ ಒಂದು ಕಾರಣ ಇದೆ. ನಿಮ್ಮ ಹೆಸರು ಕೇಳಿದಾಗ ಅವರ ಆತ್ಮ ಇನ್ನೂ ರಿಯಾಕ್ಟ್ ಮಾಡ್ತಿರೋದಕ್ಕೆ ಒಂದು ಕಾರಣ ಇದೆ. ನಿಮ್ಮನ್ನ ಶಾಶ್ವತವಾಗಿ ಕಳ್ಕೊಳ್ಳೋದನ್ನ ಊಹೆ ಮಾಡಿಕೊಂಡಾಗ ಅವರ ಎದೆ ಭಾರ ಆಗೋದಕ್ಕೂ ಒಂದು ಕಾರಣ ಇದೆ. ನೀವವರಲ್ಲಿ ಅವರು ನಿರೀಕ್ಷೆ ಮಾಡದೇ ಇರೋ ಏನೋ ಒಂದನ್ನ ಜಾಗೃತಗೊಳಿಸಿದ್ದೀರ. ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಮತ್ತೆ ವೈಯಕ್ತಿಕವಾಗಿ ಏನೋ ಒಂದನ್ನು. ನೀವವರ ಆತ್ಮವಿಶ್ವಾಸ, ಕಂಫರ್ಟ್ ಝೋನ್, ಇನ್ಸೆಕ್ಯೂರಿಟೀಸ್, ಡ್ರೀಮ್ಸ್, ಹಳೆ ಗಾಯಗಳು ಮತ್ತೆ ಭವಿಷ್ಯದ ದೃಷ್ಟಿಕೋನವನ್ನ ಮುಟ್ಟಿದ್ದೀರ. ನೋಡಿ, ಪ್ರತಿಯೊಂದು ಸಂಪರ್ಕನೂ ಆಕರ್ಷಣೆಯಲ್ಲ, ಪ್ರತಿಯೊಂದು ಸಂಭಾಷಣೆ ಬಾಂಧವ್ಯ ಅಲ್ಲ, ಪ್ರತಿಯೊಂದು ಸಂಬಂಧ ವಿಧಿಯಲ್ಲ. ಆದರೆ ನಿಮ್ಮ ಜೊತೆ ಏನೋ ಒಂದು ಭಿನ್ನವಾಗಿತ್ತು. ನೀವವರಿಗೆ ಉಪಸ್ಥಿತಿ, ತಿಳುವಳಿಕೆ, ಶಾಂತತೆ, ಮೌಲ್ಯವನ್ನ ಕೊಟ್ರಿ. ನೀವು ನಾಯ್ಸ್ ಆಗಿರಲಿಲ್ಲ, ಅರ್ಥಪೂರ್ಣರಾಗಿದ್ರಿ. ನೀವು ಎಂಟರ್ಟೈನ್ಮೆಂಟ್ ಆಗಿರಲಿಲ್ಲ, ಕಂಫರ್ಟ್ ಆಗಿದ್ರಿ. ನೀವು ಡಿಸ್ಟ್ರಾಕ್ಷನ್ ಆಗಿರಲಿಲ್ಲ, ಡೈರೆಕ್ಷನ್ ಆಗಿದ್ರಿ. ಮತ್ತೆ ಆ ನಿರ್ಧಾರ ಭಾರ ಆಗ್ತಿರೋದು ಇದ್ರಿಂದಾನೆ. Part 3, the three possible emotions inside them. ಆ ವ್ಯಕ್ತಿ ಈ ಮೂರರಲ್ಲಿ ಒಂದನ್ನು ಅಥವಾ ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರ್ಬೋದು. 1, ನಿಮ್ಮನ್ನ ಕಳ್ಕೊಳ್ಳೋ ಭಯ. ಅವರು ತುಂಬ ಹೊತ್ತು ಮೌನವಾಗಿದ್ರೆ, ಆಯ್ಕೆ ಮಾಡೋದಕ್ಕೆ ಹೆಚ್ಚು ಸಮಯ ತಗೊಂಡ್ರೆ ಬೇರೆ ಯಾರಾದರೂ ಅವ್ರ ಪ್ಲೇಸ್ಗೆ ಬಂದ್ಬಿಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ. 2, ಮತ್ತೆ ಹರ್ಟ್ ಆಗೋ ಭಯ. ಅವರ ಹಿಂದಿನ ಅನುಭವಗಳು ಭವಿಷ್ಯದ ಭರವಸೆಗಳಿಗಿಂತ ಜೋರಾಗಿರ್ಬೋದು. ಕೆಲವರು ನಿಮ್ಮ ಕಾರಣದಿಂದಾಗಿ ಹಿಂಜರಿಯೋದಿಲ್ಲ, ಹಿಂದೆ ಅವ್ರ ಜೀವನದಲ್ಲಿ ಏನಾಗಿತ್ತು ಅನ್ನೋ ಕಾರಣಕ್ಕೆ ಹಿಂಜರಿತಾರೆ. 3, ನಾನವರಿಗೆ ಸಾಕಾಗ್ತೀನ ಅನ್ನೋ ಭಯ. ಆಳವಾದ ಪ್ರೀತಿ ಜನರನ್ನ ಅಸುರಕ್ಷಿತರನ್ನಾಗಿ ಮಾಡುತ್ತೆ, ಯಾಕಂದ್ರೆ ಅವರು ಸಡನ್ಲಿ ನಾನು ಕಳ್ಕೊಳ್ಳೋ ಅಂಥದ್ದು ಏನೋ ಒಂದಿದೆ ಅಂತ ಭಾವಿಸ್ತಾರೆ.
Part 4, what they are thinking before choosing. ಈ ವ್ಯಕ್ತಿ ಸೈಲೆಂಟ್ ಆಗಿ ತನ್ನಷ್ಟಕ್ಕೆ ತಾನೇ ಪ್ರಶ್ನೆಗಳನ್ನು ಕೇಳ್ಕೋತಿದ್ದಾನೆ. ನಾನವರಿಗೆ ನಿಷ್ಠೆಯನ್ನ ಕೊಡ್ಬೋದ? ನಾನವರಿಗೆ ಭಾವನಾತ್ಮಕ ಸುರಕ್ಷತೆಯನ್ನ ಕೊಡ್ಬೋದ? ನಾನವ್ರ ಜೊತೆ ಬೆಳಿಬೋದ? ನಾನವರನ್ನ ಭಯ ಇಲ್ಲದೆ ಪ್ರೀತಿಸ್ಬೋದ? ನಾನವರಿಗೆ ಬೆಟರ್ ವರ್ಷನ್ ಆಗ್ಬೋದ? ನಾನವರನ್ನ ಆಯ್ಕೆ ಮಾಡ್ಕೊಳ್ಳೋದು ವಿಧಿಯಿಂದನ ಅಥವಾ ನನ್ನ ಒಂಟಿತನದಿಂದನ ಅಂತ. ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳೋದು ಅಂದರೆ ಅಲ್ಲಿ ಯಾವುದೇ ಆಟಗಳಿಲ್ಲ, ಅಹಂಕಾರದ ಜಗಳಗಳಿಲ್ಲ, ತಾತ್ಕಾಲಿಕ ಬಾಂಧವ್ಯಗಳಿಲ್ಲ, ಅರ್ಧಂಬರ್ಧ ಪ್ರೀತಿ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ನಿಮ್ಮನ್ನ ಆರಿಸ್ಕೊಳ್ಳೋದು ಅಂದರೆ ಜವಾಬ್ದಾರಿ. ಯಾಕಂದ್ರೆ ನೀವು ಒಂದು ಅಪರೂಪದ ಆತ್ಮ ಅನ್ನೋದನ್ನ ಅವರು ಸೆನ್ಸ್ ಮಾಡಿರೋದ್ರಿಂದ. Part 5, your energy is influencing their decision. ನಿಮ್ಮ ನಡವಳಿಕೆ ಮುಖ್ಯ, ನಿಮ್ಮ ಮೌನ ಮುಖ್ಯ, ನಿಮ್ಮ ಬೆಳವಣಿಗೆ ಮುಖ್ಯ, ನಿಮ್ಮ ಗೌರವ ಮುಖ್ಯ, ನಿಮ್ಮ ಸ್ವಾಭಿಮಾನ ಮುಖ್ಯ. ಅವರು ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೋ ಇಲ್ವೋ, ಆದರೆ ನಿಮ್ಮನ್ನ ನೀವು ಹೇಗೆ ಗೌರವಿಸ್ತೀರಾ ಅನ್ನೋದು ಅಂತಿಮ ವಾತಾವರಣ ಸೃಷ್ಟಿ ಮಾಡುತ್ತೆ. ಯಾಕಂದರೆ ಸತ್ಯ ಏನು ಗೊತ್ತಾ? ಕೆಲವೊಮ್ಮೆ ನೀವು ನಿಮ್ಮನ್ನ ಆಯ್ಕೆ ಮಾಡಿಕೊಂಡಾಗ ಜನ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ. ಕೆಲವೊಮ್ಮೆ ನೀವು ಬೇಡೋದನ್ನ ನಿಲ್ಲಿಸಿದಾಗ ಜನ ನಿಮಗೆ ಬದ್ಧರಾಗ್ತಾರೆ. ಕೆಲವೊಮ್ಮೆ ನೀವು ಕಾಯೋದನ್ನ ನಿಲ್ಲಿಸಿದಾಗ ಜನ ಎಚ್ಚರಗೊಳ್ತಾರೆ. ಕೆಲವೊಮ್ಮೆ ನೀವು ಸ್ವಂತ ಜೀವನದ ಮೇಲೆ ಫೋಕಸ್ ಮಾಡಿದಾಗ ಜನ ನಿಮ್ಮ ಮೌಲ್ಯಗಳನ್ನು ಅರ್ಥ ಮಾಡ್ಕೋತಾರೆ. ಆದ್ರಿಂದ ಯಾರೋ ನಿಮ್ಮ ಬಗ್ಗೆ ಕನ್ಫ್ಯೂಸ್ಡ್ ಆಗಿದ್ದಾರೆ ಅಂದ ಮಾತ್ರಕ್ಕೆ ನೀವು ನಿಮ್ಮ ಲೈಫ್ನ ಪಾಸ್ ಮಾಡೋ ಅವಶ್ಯಕತೆ ಇಲ್ಲ. You are allowed to love, but you are also allowed to protect your heart. Part 6, 3 possible outcomes. ಮೂರು ಸಂಭವನೀಯ ಫಲಿತಾಂಶಗಳು. ಫಲಿತಾಂಶ 1, ಅವರು ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ. ಅವರು ನಿಮಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಓಪನ್ ಅಪ್ ಆಗ್ತಾರೆ, ಕಮಿಟ್ ಆಗ್ತಾರೆ, ಪ್ರಯತ್ನ ಮಾಡ್ತಾರೆ. ಮತ್ತೆ ಅವರ ಪ್ರಯತ್ನ ನೆಪಗಳಿಗಿಂತ ಜೋರಾಗಿ ಮಾತಾಡುತ್ತೆ. ಅವರ ಸ್ಥಿರತೆ ಭಾವನೆಗಳಿಗಿಂತ ಜೋರಾಗಿ ಮಾತಾಡುತ್ತೆ. ಫಲಿತಾಂಶ 2, ಅವರು ಹೊರಟೋಗ್ತಾರೆ. ಅವರು ನಿಮ್ಮಿಂದ ದೂರ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರೆ ಅದು ರಿಜೆಕ್ಷನ್ ಅಲ್ಲ. ಅಂದರೆ ನಿಮ್ಮ ಸ್ಟೋರಿಲಿ ಅವರ ಅಧ್ಯಾಯ ಒಂದು ಪಾಠ ಮಾತ್ರ ಆಗಿತ್ತು, ಜೀವಮಾನದ ಭರವಸೆ ಅಲ್ಲ. ಫಲಿತಾಂಶ 3, ಅವರು ಬೆಳವಣಿಗೆ ನಂತರ ವಾಪಸ್ ಬರ್ತಾರೆ. ಕೆಲವೊಮ್ಮೆ ಪ್ರೀತಿಗೆ ಅಂತರ ಬೇಕಾಗತ್ತೆ. ಅದರಿಂದ ಇಬ್ಬರೂ ಕೂಡ ವಿಕಸನಗೊಳ್ಬೋದು, ಹೀಲ್ಡ್ ಆಗಿ, ಮೆಚೂರ್ಡ್ ಆಗಿ, ಅಲೈನ್ಡ್ ಆಗಿ ಮತ್ತೆ ಭೇಟಿಯಾಗ್ಬೋದು. Part 7, your role while they decide. ಅವರು ಡಿಸೈಡ್ ಮಾಡುವಾಗ ನೀವೇನು ಮಾಡಬೇಕು?
ನೀವು ಬೆನ್ನಟ್ಟಬೇಕಾಗಿಲ್ಲ, ಬೇಡ್ಕೋಬೇಕಾಗಿಲ್ಲ, ಒತ್ತಾಯ ಮಾಡಬೇಕಾಗಿಲ್ಲ, ಕಾಂಪೀಟ್ ಮಾಡಬೇಕಾಗಿಲ್ಲ. ನಿಮ್ಮ ಬೆಟರ್ ವರ್ಷನ್ ಆಗಿರಿ. ನಿಮ್ಮ ಮನಸ್ಸು, ನಿಮ್ಮ ಶಾಂತಿ, ನಿಮ್ಮ ಉದ್ದೇಶ, ನಿಮ್ಮ ಅಭ್ಯಾಸಗಳು, ನಿಮ್ಮ ಗುರಿಗಳು, ನಿಮ್ಮ ಆರೋಗ್ಯ, ನಿಮ್ಮ ಬೆಳವಣಿಗೆ, ನಿಮ್ಮ ಚೈತನ್ಯದ ಬಗ್ಗೆ ಗಮನ ಹರಿಸಿ. ಯಾಕಂದ್ರೆ ಅವರು ನಿಮ್ಮನ್ನ ಆರಿಸ್ಕೊಳ್ಳಿ ಅಥವಾ ಆರಿಸ್ಕೊಳ್ದೇ ಇರಲಿ, ನೀವು ಯಾವಾಗಲೂ ನಿಮ್ಮನ್ನ ಆರಿಸ್ಕೋಬೇಕು. ಫೈನಲ್ ಮೆಸೇಜ್: ಯಾರೋ ಒಬ್ರು ನಿಮ್ಮ ಬಗ್ಗೆ ದೊಡ್ಡ ನಿರ್ಧಾರ ತಗೋತಿದ್ದಾರೆ. ಆದರೆ ಅತ್ಯಂತ ಶಕ್ತಿಶಾಲಿ ನಿರ್ಧಾರ ಅಂದರೆ ನೀವು ನಿಮ್ಮ ಬಗ್ಗೆ ತಗೊಳ್ಳೋ ನಿರ್ಧಾರ. ವ್ಯಾಲ್ಯೂಯಬಲ್ ಆಗೋದಕ್ಕೆ ಕಾಯ್ತಿರುವಾಗ ನಿಮ್ಮ ವ್ಯಾಲ್ಯೂನ ಯಾವತ್ತಿಗೂ ಕಳ್ಕೋಬೇಡಿ. ಕೈಗೆಟ್ಕೋ ರೀತಿ ಮಾಡೋದಕ್ಕೆ ನಿಮ್ಮ ಮೌಲ್ಯಗಳನ್ನು ಯಾವತ್ತಿಗೂ ಕಡಿಮೆ ಮಾಡ್ಕೋಬೇಡಿ. ಅವರು ನಿಮ್ಮನ್ನ ಪ್ರೀತಿ, ಗೌರವ, ನಿಷ್ಠೆ ಮತ್ತೆ ಸ್ಪಷ್ಟತೆಯಿಂದ ಆರಿಸ್ಕೊಂಡ್ರೆ ಅವರನ್ನ ಕೃತಜ್ಞತೆಯಿಂದ ಸ್ವಾಗತ ಮಾಡಿ. ಅವರು ದೂರ ಹೋದರೆ ಅವರನ್ನ ಘನತೆಯಿಂದ ಬಿಟ್ಕೊಡಿ. ವಿಧಿ ಅವರನ್ನ ಮತ್ತೆ ಕರೆತಂದ್ರೆ ಗಾಯಗಳಿಂದಲ್ಲ, ಬುದ್ಧಿವಂತಿಕೆಯಿಂದ ನಿರ್ಧಾರ ಮಾಡಿ. ಯಾಕಂದ್ರೆ ಪ್ರೀತಿ ಅಂದರೆ ಸ್ವಾಧೀನದ ಬಗ್ಗೆ ಅಲ್ಲ, ಪ್ರೀತಿ ಅಂದರೆ ಹೊಂದಾಣಿಕೆ ಬಗ್ಗೆ. ಮತ್ತೆ ಯಾರಾದರೂ ನಿಜವಾಗ್ಲೂ ನಿಮಗಾಗಿನೇ ಉದ್ದೇಶಿಸಿದ್ರೆ ಯಾವುದೇ ಭಯ ಅವರನ್ನ ತಡೆಯೋದಿಲ್ಲ, ಯಾವುದೇ ಅಂತರ ಅವರನ್ನ ಬ್ರೇಕ್ ಮಾಡೋದಿಲ್ಲ, ಯಾವುದೇ ಗೊಂದಲ ಅವರನ್ನ ವಿಳಂಬಗೊಳಿಸೋದಿಲ್ಲ. ಅವರು ನಿಮ್ಮನ್ನ ಸ್ಪಷ್ಟವಾಗಿ, ವಿಶ್ವಾಸದಿಂದ ಮತ್ತೆ ಸಂಪೂರ್ಣವಾಗಿ ಆಯ್ಕೆ ಮಾಡ್ತಾರೆ.